Vara Nandish YouTube ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷ ಟಿಎಂ. ಗದುಗಿನ ಮಾಣಿಕ್ಯ ಡಾ. ಪದ್ಮಾ ಜಗನ್ನಾಥ್ ಕಬಾಡಿರವರು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಗದಗ ಜಿಲ್ಲೆಯ ಖ್ಯಾತ ಕವಯಿತ್ರಿಯಾದ ಪದ್ಮಾ ಜಗನ್ನಾಥ್ ಕಬಾಡಿರವರು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರು ವೃತ್ತಿಯಿಂದ ಕಲೆ, ಸಾಹಿತ್ಯ, ಶಿಕ್ಷಣ, ಸಂಗೀತ, ಸಂಸ್ಕೃತಿ ಇನ್ನೂ ಹಲವಾರು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರು ಬರೆದ ಕತೆ, ಕವನ, ಲೇಖನ ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗಿರುತ್ತವೆ. 2023ರಲ್ಲಿ ನನ್ನೊಲವೇ ಪುಸ್ತಕ ರಚನೆ ಮಾಡಿ ಬಿಡುಗಡೆ ಮಾಡಿರುತ್ತಾರೆ. ಪದ್ಮಾರವರ ಸಾಹಿತ್ಯ ಸೇವೆಯನ್ನು ಗಮನಿಸಿ ಸಂಘ ಸಂಸ್ಥೆಗಳು ಪುಟ್ಟ ರಾಜ್ಯರ ಕರುನಾಡ ಕೋಗಿಲೆ, ಕನ್ನಡ ರತ್ನ ಪುನೀತ್ ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ನೀಡಿರುತ್ತಾರೆ. ಡಾ. ಪದ್ಮಾರವರು ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ದಾವಣಗೆರೆ ನಗರದ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯವರು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಪದ್ಮಾ ಜಗನ್ನಾಥ್ ಕಬಾಡಿ ಅವರಿಗೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ದಿನಾಂಕ 1-12-2024ರಂದು ದಾವಣಗೆರೆ ನಗರದಲ್ಲಿ ಇರುವ ರೈಲ್ವೆ ಸ್ಟೇಷನ್ ಹಿಂಭಾಗ ಗಡಿಯಾರ ಗೋಪುರದ ಹತ್ತಿರ ಇರುವ ಚನ್ನಗಿರಿ ವಿರೂಪಾಕ್ಷ ಕಲ್ಯಾಣ ಮಂಟಪದಲ್ಲಿ ನಡೆಯುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ ಎಂದು ಸಾಲಿಗ್ರಾಮ ಗಣೇಶ್ ಶೆಣೈರವರು ಪ್ರಕಟಣೆ ತಿಳಿಸಿದ್ದಾರೆ.